ಗದಗ ಜಿಲ್ಲಾ BSP ನೂತನ ಅಧ್ಯಕ್ಷರಿಗೆ ಮುಂಡರಗಿ ಕಟ್ಟಡ ಕಾರ್ಮಿಕರಿಂದ ಮುಂಡರಗಿ ಪ್ರವಾಸ ಮಂದಿರದಲ್ಲಿ ಸನ್ಮಾನಿಸಲಾಯಿತು. ಮುಂಡರಗಿ ಕಟ್ಟಡ ಕಾರ್ಮಿಕರ ಆಶ್ರಯದಲ್ಲಿ ದಿನಾಂಕ 27/8/2024ರಂದು ಮಂಗಳವಾರ ದಿವಸ ಮುಂಡರಗಿ ಪ್ರವಾಸಿ ಮಂದಿರದಲ್ಲಿ ಸಂಜೆ 4 ಗಂಟೆಗೆ ಬಿಎಸ್ಪಿ ಗದಗ ಜಿಲ್ಲಾ ಘಟಕದ ನೂತನವಾಗಿ ಅಧ್ಯಕ್ಷರಾದ ಶ್ರೀ ಬಸವರಾಜ ಯಲ್ಲಪ್ಪ ನವಲಗುಂದ ಅವರಿಗೆ ಕಟ್ಟಡ ಕಾರ್ಮಿಕರಿಂದ ಸನ್ಮಾನಿಸಲಾಯಿತು. ಶ್ರೀ ಬಸವರಾಜ ಯಲ್ಲಪ್ಪ ನವಲಗುಂದ ನೂತನ ಅಧ್ಯಕ್ಷರು ಬಿಎಸ್ಪಿ ಗದಗ ಜಿಲ್ಲಾ ಘಟಕ ಮಾತನಾಡಿದ, ಬಹುಜನ ಸಮಾಜ ಪಾರ್ಟಿಯು ಬಹುಜನರ ಚಳವಳಿಗಾಗಿ ಹುಟ್ಟಿಕೊಂಡ ಪಕ್ಷವಾಗಿರುವುದರಿಂದ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ಜನರ ಧ್ವನಿಯಾಗಿ ಚಳವಳಿ ನಡೆಸುವ ಈ ಪಕ್ಷದ ಗದಗ ಜಿಲ್ಲಾ ಬಿಎಸ್ಪಿ ಅಧ್ಯಕ್ಷರನ್ನಾಗಿ ಆದೇಶ ಮಾಡಿದ ಕರ್ನಾಟಕ ರಾಜ್ಯದ ಬಿಎಸ್ಪಿ ರಾಜ್ಯ ಅಧ್ಯಕ್ಷರಾದ ಗೌರವಾನ್ವಿತ ಮಾರಚಂದ ಮುನಿಯಪ್ಪ ಅವರಿಗೆ ಹಾಗೂ ರಾಜ್ಯದ ಕಾರ್ಯಕಾರಿಣಿ ಸಮಿತಿಯವರಿಗೆ ಸನ್ಮಾನ ಸ್ವೀಕರಿಸಿ ಅಭಿನಂದಿಸಿದರು. ಈ ಜಿಲ್ಲೆಯಲ್ಲಿ ಶೋಷಣೆಗೆ ಒಳಗಾದ, ದೌರ್ಜನ್ಯಕ್ಕೆ ಒಳಗಾದ ಕುಟುಂಬಗಳ ಪರವಾಗಿ ಮತ್ತು ಆಶ್ರಯ ನಿರ್ಗತಿಕರಿಗೆ ಆಶ್ರಯ ಕೊಡಿಸುವಲ್ಲಿ ನಿಂತು ಜಮೀನು ಹೊಂದಿದ ಅಕ್ರಮ ಸಕ್ರಮ ಕುಟುಂಬಗಳಿಗೆ ಹಕ್ಕುಪತ್ರ ಮತ್ತು ಪಿಟಿಸಿಎಲ್ ಕಾಯ್ದೆ 1978ರ ಪುನರ್ ಸ್ಥಾಪನೆ, ರಾಷ್ಟ್ರೀಯ ಹೆದ್ದಾರಿ ರೈಲ್ವೆ ಮಾರ್ಗ ವಂಚಿತ ಆಗಿರುವ ಈ ತಾಲೂಕಿಗೆ ಹೋರಾಟ ನಡೆಸುತ್ತಿರುವ ಸಂಘಟನೆಗಳಿಗೆ ಬಹುಜನ ಸಮಾಜ ಪಕ್ಷ ಸದಾ ಬೆಂಬಲಿಸುತ್ತದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಂಜುನಾಥ ಹುಬ್ಬಳ್ಳಿ, ಬಸಪ್ಪ ತಿಮ್ಮಪ್ಪ ವಡ್ಡರ್, ಹನುಮಂತ ಬಚ್ಚೇನಹಳ್ಳಿ, ಸುರೇಶ್ ಕುಂಬಾರ್, ಬಸವರಾಜ್ ಕುಂಬಾರ್, ಮೈನುದ್ದೀನ್ ಗರಡಿಮನಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Arjun Hosmani, NKS TV 4 news, Mundargi.
Samaj party ಸರ್ವೋಚ್ಚ ನಾಯಕಿಯಾದ ಅಕ್ಕ ಮಾಯಾವತಿ ಜಿ ಅವರ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯದ ಬಹುಜನ್ ಸಮಾಜ ಪಾರ್ಟಿ ಘಟಕ ಗದಗ ಜಿಲ್ಲಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಅದ ಪದಾಧಿಕಾರಿಗಳ ಮುಖ್ಯಸ್ಥನಾಗಿ ನನ್ನ ಗದಗ ಜಿಲ್ಲಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಮಾರ್ಚಂದ್ ಮುನಿಯಪ್ಪ ಹಾಗೂ ಅವರ ಸಂಗಡಿಗರಿಗೆ ಗದಗ ಜಿಲ್ಲಾ ಬಹುಜನ್ ಸಮಾಜ ಘಟಕದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಏನೈತಪ್ಪ ಅಂತಂತಂದ್ರೆ, ಇವತ್ತು ಬಹುಜನ್ ಸಮಾಜ ಪಾರ್ಟಿ ಒಳಗೆ ಇವತ್ತು ಸಂಯೋಜಕರಾಗಿ ಗದಗ ಜಿಲ್ಲಾ ಸಂಯೋಜಕರಾಗಿ ಮಂಜುನಾಥ್ ಹುಬ್ಬಳ್ಳಿ ಹಾಗೂ ಕಾರ್ಯದರ್ಶಿಯಾಗಿ ಹನುಮಂತ ಬಚ್ಚೇನಹಳ್ಳಿ, ಹೀಗೆ ಹಲವಾರು ಮಂದಿಯನ್ನು ಒಟ್ಟು ಆಯ್ಕೆ ಮಾಡಿ ಆದೇಶ ಮಾಡಿರ್ತಕ್ಕಂಥವ್ರು ಈ ಬಹುಜನ್ ಸಮಾಜ ಪಾರ್ಟಿ ಮುಖ್ಯಸ್ಥರಾದ ಮಾರ್ಚಂದ್ ಮುನಿಯಪ್ಪನವರು ಮತ್ತು ಗೋಪಿನಾಥ್ ಅವರು, ಆರ್ ಮುನಿಯಪ್ಪನವರು, ಇವರೆಲ್ಲರೂ ಏನೈತಂತಂದ್ರೆ ಈ ಬಹುಜನ್ ಸಮಾಜ ಪಾರ್ಟಿ ಚಳವಳಿಯನ್ನು ಅದ್ಭುತವಾಗಿ ಈ ಜಿಲ್ಲೆ ಒಳಗೆ ಈ ಜಿಲ್ಲೆಗೆ ನನ್ನ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ಈ ಜಿಲ್ಲಾ ಕಮಿಟಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಗದಗ ಜಿಲ್ಲೆಗೆ ನನ್ನ ಅಧ್ಯಕ್ಷನನ್ನಾಗಿ ಮಾಡಿದ್ದರಿಂದ ನನಗೆ ಏನೈತೆ ಅಂತಂದ್ರೆ ಒಂದು ಬಲ ತುಂಬಿದಂತಂಗಾಗಿದೆ. ಹಾಗಾಗಿ ನಾನು ಏನೈತೆ ಅಂದ್ರೆ ಆ ಪಾರ್ಟಿಗೆ ಕೊಡ್ತಕ್ಕಂಥ ಕಾಣಿಕೆ ಏನಂತಂತಂದ್ರೆ ಗ್ರಾಮ ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟದವರೆಗೂ, ಅಸೆಂಬ್ಲಿ ಮಟ್ಟದವರೆಗೂ ಸಂಘಟಿಸಿ ಆ ಪಾರ್ಟಿಯನ್ನು ಗಟ್ಟಿಯಾಗಿ ಈ ಗದಗ ಜಿಲ್ಲೆ ಒಳಗೆ ಹುಟ್ಟಾಕ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತಕ್ಕಂಥ ವಿಶ್ವಾಸವನ್ನು ಇಟ್ಕೊಂಡು ಅವರು ನನಗೇನು ಈ ಗದಗ ಜಿಲ್ಲಾ ಅಧ್ಯಕ್ಷನನ್ನಾಗಿ ಮಾಡಿದ್ದಾರೆ. ಅದರೊಂದಿಗೆ ಏನೈತೆ ಅಂತಂತಂದ್ರೆ ಇಲ್ಲಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ, ಶೋಷಣೆಗೆ ಒಳಗಾಗಿರ್ತಕ್ಕಂಥ ಬಡ ಕುಟುಂಬಗಳನ್ನು ನಾವು ಇವತ್ತೇನೈತೆ ಅಂದ್ರೆ ಅವರಿಗೆ ಧ್ವನಿಯಾಗಿ ನಾನು ನಿಲ್ತೀನಿ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಬೇಕಾಗಿದೆ.